ಹಾಯ್ ನಮಸ್ತೆ, ಪಬ್ಲಿಕ್ ಪವರ್ you tube ಚಾನೆಲ್ಗೆ ಸ್ವಾಗತ. ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲ್ಲೂಕಿನ ಬೇವಿನಹಳ್ಳಿ ಗ್ರಾಮದ ಪಾಂಡುರಂಗ ವಿಠ್ಠಲ ಸ್ವಾಮಿ ದೇವಸ್ಥಾನದ ಪೂಜಾ ಕಾರ್ಯಕ್ರಮ ಹೇಗೆ ನೆರವೇರಿತು ನೋಡೋಣ ಬನ್ನಿ. ಸ್ವಾಮಿಯವರ ಪಾದಪೂಜೆ ಕೊಟ್ರೇಶ್ ಗುರೂಜಿ ಅವರ ನೇತೃತ್ವದಲ್ಲಿ ಅರ್ಘ್ಯ, ಪಾದ್ಯ, ಆಚಮನ ಅಭಿಷೇಕ, ಕ್ಷೀರಾಭಿಷೇಕ. ಹಾಲಿನ ಅಭಿಷೇಕವು ಭಾರತೀಯ ಸಂಸ್ಕೃತಿಯಲ್ಲಿ ಬಹುಮಾನ್ಯವಾದ ಧಾರ್ಮಿಕ ವಿಧಿಯಾಗಿದೆ. ಇದು ದೇವರ ಪ್ರತಿಮೆಗಳಿಗೆ ಅಥವಾ ಪವಿತ್ರವಾಗಿದ್ದ ಸ್ಥಳಗಳಿಗೆ ಹಾಲು ಹರಿಸಲು ನಡೆಯುವ ವಿಧಿ. ಹಾಲು ಶುದ್ಧತೆಯ ಪ್ರತೀಕೆಯಿಂದಾಗಿ ವಿಶೇಷವಾಗಿ ಪವಿತ್ರವಾಗಿ ಪರಿಗಣಿಸಲಾಗಿದೆ. ಆಧ್ಯಾತ್ಮಿಕ ಶಕ್ತಿ. ಹಾಲು ದೇವರಿಗೆ ಅರ್ಪಿಸಲು ಉಪಯೋಗಿಸುವುದರಿಂದ ಇದು ನಂಬಿಕೆಯ ಪ್ರಕಾರ ಆಧ್ಯಾತ್ಮಿಕ ಶಕ್ತಿ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಹೊಂದಿರುತ್ತದೆ. ಇದನ್ನು ಮಾಡುವ ಮೂಲಕ ದೈವಿಕ ಅನುಗ್ರಹ ದೊರಕುವಂತೆ ನಂಬಲಾಗುತ್ತದೆ. ಹಿಂದೂ ಧಾರ್ಮಿಕ ಸಂಪ್ರದಾಯಗಳಲ್ಲಿ ಹಾಲಿನ ಅಭಿಷೇಕವು ಪವಿತ್ರತೆ, ಪರಂಪರೆ ಮತ್ತು ಭಕ್ತಿ ವ್ಯಕ್ತಪಡಿಸುವ ಒಂದು ವಿಧಾನವಾಗಿದೆ. ಇದು ದೇವರಿಗೆ ಗೌರವ ಸಲ್ಲಿಸಲು ಹಾಗೂ ಸಾಮಾಜಿಕ ಮತ್ತು ಧಾರ್ಮಿಕ ಒಗ್ಗಟ್ಟನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ಪಂಚಾಮೃತ ಅಭಿಷೇಕ. ಪಾಂಚಮೃತ ಅಭಿಷೇಕವು ಹಿಂದೂ ಧಾರ್ಮಿಕ ಸಂಪ್ರದಾಯದಲ್ಲಿ ಅತ್ಯಂತ ಪ್ರಸ್ತುತ ಮತ್ತು ಪವಿತ್ರ ವಿಧಿಯಾಗಿದೆ. ಇದರಲ್ಲಿ ಐದು ಪ್ರಮುಖ ಪದಾರ್ಥಗಳನ್ನು ಬಳಸಲಾಗುತ್ತದೆ: ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಕಲ್ಲು ಸಕ್ಕರೆ. ಇವುಗಳನ್ನು ದೇವರ ಪ್ರತಿಮೆಗಳಿಗೆ ಅಥವಾ ದೇವಾಲಯಗಳಿಗೆ ಅರ್ಪಿಸಲಾಗುತ್ತದೆ. ಪಾಂಚಮೃತ ಅಭಿಷೇಕದ ಮಹತ್ವವು ವಿವಿಧ ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಶಿಷ್ಟಾಚಾರ ವಿಷಯಗಳಲ್ಲಿ ಪ್ರಸ್ತುತವಾಗುತ್ತದೆ. ಪಾಂಚಮೃತ ಅಭಿಷೇಕವು ದೇವರ ಪ್ರೀತಿ ಮತ್ತು ಭಕ್ತಿಯನ್ನು ವ್ಯಕ್ತಪಡಿಸುವ ಅತ್ಯಂತ ಪವಿತ್ರ ಮತ್ತು ಶಕ್ತಿಯುತ ವಿಧಿಯಾಗಿದೆ. ಅದು ಆರಾಧನೆ ಮತ್ತು ಭಕ್ತಿಯ ಪ್ರಕಾರ ಧಾರ್ಮಿಕ ಜೀವನವನ್ನು ಸಂತೃಪ್ತಗೊಳಿಸಲು ಸಹಾಯ ಮಾಡುತ್ತದೆ. ಅಭಿಷೇಕವನ್ನು ನೆರವೇರಿಸಲಾಯಿತು. ಹಾಗೂ ಬೇವಿನಹಳ್ಳಿ ಗ್ರಾಮಸ್ಥರಿಂದ ನವಗ್ರಹ ಮಹಾಮಂಡಲ ಪೂಜೆ. ಕೊಟ್ರೇಶ್ ಗುರೂಜಿಯವರು ನವಗ್ರಹ ಮೂಲ ಮಂತ್ರಗಳಿಂದ ಶಾಸ್ತ್ರೋಕ್ತವಾಗಿ ನವಗ್ರಹ ಪೂಜೆ ನೆರವೇರಿಸಿದರು. ನವಗ್ರಹ ಪೂಜೆ ಮಹತ್ವ. ನವಗ್ರಹ ಪೂಜೆ ಮಾಡುವುದರಿಂದ ಅನುಕೂಲಕರ ಫಲಗಳನ್ನು ಸಾಧಿಸಬಹುದು. ಇದರಿಂದ ವ್ಯಕ್ತಿಯ ಶಕ್ತಿಯು ಉತ್ತಮವಾಗಿ ಹರಿದು ಬರುತ್ತದೆ ಮತ್ತು ಗ್ರಹಗಳ ಪರಿಣಾಮಗಳು ಸುಧಾರಿತವಾಗಿರುತ್ತವೆ.
ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಭಸ್ಮಂ ಪರಿಕಲ್ಪಯಾಮಿ.
ನವಗ್ರಹ ಪೂಜೆಗಳನ್ನು ಮಾಡಲು ಕೆಲವೊಂದು ಮುಖ್ಯ ಉದ್ದೇಶಗಳಿವೆ.
ಗಂಧದ್ವಾರಾಂ ದುರಾದೃಶ್ಯಂ ನಿತ್ಯಪುಷ್ಟಾಂ ಕರೀಷಿಣೀ ಈಶ್ವರಿಕಂ ಸರ್ವಭೂತಾನಾಂ ತಾಂ ಯೋಪಕ್ವಯೇ ಶ್ರಿಯಂ ದಿವ್ಯ ಪರಿಮಳಗಂಧಾನ್ ಧಾರಯಾಮಿ.
ಒಂದು, ಗ್ರಹದ ದೋಷಗಳು ನಿವಾರಣೆ. ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ಯಾವುದೇ ಗ್ರಹದ ದುಷ್ಪರಿಣಾಮಗಳಿದ್ದರೆ ಅವುಗಳನ್ನು ಶಾಂತಗೊಳಿಸಲು ನವಗ್ರಹ ಪೂಜೆ ಮಾಡಲಾಗುತ್ತದೆ.
ಆಯನೇತೆ ಪರಾಯಣೇ ದೂರ್ವಾಹೋನಂತ ಪುಷ್ಪಿಣೀ ರಥಾಶ್ಚ ಪುಂಡರೀಕಾಣಿ ಸಮುದ್ರಸ್ಯ ಗೃಹಾಯ ಮೇ.
ಎರಡು, ಆರೋಗ್ಯದ ಸಿದ್ಧಿ.
ಯೋಪಾಂ ಪುಷ್ಪಂ ವೇದ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾರ್ವಾನ್ ಪಶುಮಾನ್ ಭವತೆ.
ನವಗ್ರಹ ಪೂಜೆಗಳು ಶರೀರದ ಆರೋಗ್ಯವನ್ನು ಉತ್ತಮಗೊಳಿಸಲು ಸಹಕಾರಿ.
ಓಂ ಮಹಾನವಗ್ರಹದೇವತಾಭ್ಯೋ ನಮೋ ನಮಃ.
ಗೃಹಸ್ಥಿತಿಗಳಲ್ಲಿಯೂ ಆರೋಗ್ಯದಲ್ಲಿ ಸಮಸ್ಯೆಗಳನ್ನು ನಿವಾರಣೆಗೆ ಇದು ನೆರವಾಗುತ್ತದೆ.
ಕುಂಕುಮಾಚೂರ್ಣಂ ಸಮರ್ಪಯಾಮಿ. ಓಂ ಗಂಧದ್ವಾರಾಂ ದುರಾದೃಶ್ಯಂ ನಿತ್ಯಪುಷ್ಟಾಂ ಕರೀಷಿಣೀ ಈಶ್ವರಿಕಂ ಸರ್ವಭೂತಾನಾಂ ತಾಂ ಯೋಪಕ್ವಯೇ ಶ್ರಿಯಂ ದಿವ್ಯ ಪರಿಮಳಗಂಧಾನ್ ಧಾರಯಾಮಿ.
ಮೂರು, ಧನದುಷ್ಟ ನಿವಾರಣೆ. ಆರ್ಥಿಕ ದುಷ್ಟಗಳಿಂದ ಮುಕ್ತಿಯಾಗಲು ಮತ್ತು ಸಮೃದ್ಧಿ ಪ್ರಾಪ್ತಿಗಾಗಿ ಈ ಪೂಜೆ ಮಹತ್ವಪೂರ್ಣವಾಗಿದೆ.
ಆಯನೈತೆ ಪರಾಯಣೇ ದೂರ್ವಾಹೋನಂತ ಪುಷ್ಪಿಣೀ ರಥಾಶ್ಚ ಪುಂಡರೀಕಾಣಿ ಸಮುದ್ರಸ್ಯ ಗೃಹಾಯ ಮೇ.
ನಾಲ್ಕು, ಮಾನಸಿಕ ಶಾಂತಿ. ನವಗ್ರಹ ಪೂಜೆಗಳ ಮೂಲಕ ಮನಸ್ಸು ಶಾಂತವಾಗುತ್ತದೆ, ಜ್ಞಾನದ ಬೆಳಕು ಬೆಳಗುತ್ತದೆ.
ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾರ್ಹಾನ್ ಪಶುಮಾನ್ ಭವತೆ.
ಐದು, ಶುಭಮಂಗಳ ಕೆಲಸಗಳಿಗೆ ಸಿದ್ಧತೆ. ಹೊಸ ಪ್ರಾರಂಭಗಳಿಗೆ, ವ್ಯಾಪಾರದ ಬೆಳವಣಿಗೆಗೆ ಮತ್ತು ವೈಯಕ್ತಿಕ ಜೀವನದಲ್ಲಿ ಶುಭಮಂಗಳ ಕಾರ್ಯಗಳಿಗೆ ಸಹಾಯಕಾರಿಯಾಗುತ್ತದೆ.
ನಾನಾವಿಧ ಪತ್ರಪುಷ್ಪಾಣಿ ಸಮರ್ಪಯಾಮಿ. ಎಲ್ಲದ್ರ ಮೇಲೆ ಓಂ ತ್ರಿದಳಂ ತ್ರಿಗುಣ.
ನಂತರ ಪಾಂಡುರಂಗ ಸ್ವಾಮಿ ಮಹಾಮಂಗಳಾರತಿ. ಅಲ್ಲಿ ನೆರೆದಿದ್ದ ಎಲ್ಲ ಭಕ್ತರ ಸಮ್ಮುಖದಲ್ಲಿ ಪಾಂಡುರಂಗ ಸ್ವಾಮಿಯ ಪೂಜಾರಿಗಳಿಂದ ಧೂಪಸೇವೆ ಹಾಗೂ ಕರ್ಪೂರ ಆರತಿ ನೆರವೇರಿತು.
ಪ್ರಕೃಸ್ಥ
ಮಕ್ಕಳು ದೇವರ ಸಮಾನ ಅಂತ ವೇದವಾಕ್ಯ ಇದೆ.
ಜೋರ ಹೇಳ್ರಿ.
ನಾವು ಸಸಿಗಳು ಚೆನ್ನಾಗಿ ಬೆಳೆಯಲಿ ಎಂದು ಗೊಬ್ಬರ ನೀಡುತ್ತೇವೆ.
ಪಾಪನಾಶಾಯ ಪ್ರಕೃಸ್ಥ
ಹಾಗೆಯೇ ನಮ್ಮ ಮಕ್ಕಳು ಚೆನ್ನಾಗಿ ಬೆಳೆಯಲಿ ಎಂದು ಒಳ್ಳೆ ಸಂಸ್ಕಾರ ನೀಡಬೇಕು.
ಫಲಸಿದ್ಧಯೇ ಪ್ರದಕ್ಷಿಣಂ ಕರೋಮೀಶ
ಕೊಟ್ರೇಶ್ ಗುರೂಜಿಯವರು ಅಲ್ಲಿ ನೆರೆದಿದ್ದ ಮಕ್ಕಳಿಂದ ಮಂತ್ರಗಳನ್ನು ಜಪಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಮತ್ತಷ್ಟು ಉತ್ತೇಜನ ತುಂಬಿದರು.
ಪ್ರಸೀದ ಪರಮೇಶ್ವರ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಪಬ್ಲಿಕ್ ಪವರ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಸರ್ವಾರ್ಥ ಸಾಧನೋಪಾಯ
ಸರ್ವೇ ಜನ ಸುಖಿನೋ ಭವಂತು.
ಸರ್ವೈಶ್ವರ್ಯ ಪ್ರದಾಯಕ ಓಂ ಶ್ರೀ ಗುರುಭ್ಯೋ ನಮೋ ನಮಃ. ಹಾ, ಎಲ್ಲಾರು ಎದ್ಬಿಟ್ಟು ಮೂರ್ ಸುತ್ತು ನಿಂತಿರೋ ಹತ್ರ ಪ್ರದಕ್ಷಿಣೆ ಮಾಡ್ರಿ. ಎದ್ದೇಳ್ರಿ ಎಲ್ಲಾರು. ಹಾ, ಕೈ ಮುಖಂಡ್ ಸುತ್ತ.